ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Hruthvi channel ಗೆ ಸ್ವಾಗತ. ನಾನು ನಿಮ್ಮ ಅಶ್ವಿನಿ. ಇವತ್ತು ಮೆಕ್ಕೆಜೋಳವನ್ನು ಬಳಸ್ಕೊಂಡು ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಟೇಸ್ಟಿ ಆಗಿರುವಂಥ ಮತ್ತು ಸ್ಪೈಸಿ ಆಗಿರುವಂಥ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಮೆಕ್ಕೆಜೋಳನ ಎಲ್ಲರೂ ಹೊಲ ಇದ್ದವರು ಕೂಡ ಮಳೆಗಾಲಕ್ಕೆ ಈ ರೀತಿಯಾಗಿ ಮೆಕ್ಕೆಜೋಳನ ಬೆಳೀತಾರೆ. ಇದು ಇವಾಗ ಫಸಲಿಗೆ ಬಂದಿದೆ. ಇಲ್ಲಿ ತೆನೆ ನೋಡ್ತಾ ಇದ್ದೀರಾ, ಇದು ತುಂಬಾ ಚೆನ್ನಾಗಿ ಇದೆ. ಕಾಳುಗಳೆಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೆ ನಾವು ಹಾಲುಗಳಂತೀವಿ ಅಥವಾ ಬೆಳೆಸಿ ಅಂತಾರೆ. ಇದನ್ನು ನಾವಿವಾಗ ನಾನಿಲ್ಲಿ 2 ತೆನೆ ತಗೊಂಡಿದ್ದೀನಿ. ಎರಡರಲ್ಲಿ ಒಂದನ್ನು ಮಾತ್ರ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಎಲ್ಲ ಕಾಳುಗಳನ್ನು ಈ ರೀತಿಯಾಗಿ ಬಿಡಿಸ್ಕೊಳ್ಬೇಕಾಗುತ್ತೆ. ನಾವು ನಿಧಾನವಾಗಿ ಈ ಕಾಳುಗಳನ್ನು ಬಿಡಿಸ್ಕೊಳ್ಬೇಕು. ಈ ತೆನೆಗಳು ತುಂಬ ಎಳೆಯದಾಗೂ ಇರಬಾರ್ದು ಮತ್ತು ಬಲ್ತಾಗೂ ಇರಬಾರ್ದು. ಬಲ್ತ್ರೆ ತಿನ್ನೋಕೆ ಬರಲ್ಲ ಮತ್ತು ಎಳೆದಿದ್ರೆ ಈ ರೀತಿ ಸುಲಿಯೋಕೆ ಬರಲ್ಲ. ಹಾಗಾಗಿ ನಾವು ಮೀಡಿಯಮ್ ಆಗಿರುವಂತಹ ತೆನೆನ ತಗೊಂಡು ಚೆನ್ನಾಗಿ ಈ ರೀತಿಯಾಗಿ ಬಿಡಿಸ್ಕೊಳ್ಬೇಕು. ಈ ರೀತಿ ಬಿಡಿಸ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಆಗಿರುತ್ತೆ. ನೀವು ತೆನೆಯಲ್ಲಿ ನೀವು ಕೂಡ ಬೇಯಿಸ್ಕೊಂಡು ಅಥವಾ ಸುಟ್ಕೊಂಡು ತಿನ್ಬೋದು. ಆದರೆ ಈ ಸ್ನ್ಯಾಕ್ಸ್ ಮಾಡಿ ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ತೆನೆನ ಬಿಡಿಸಿಟ್ಕೊಂಡಿದ್ದೀನಿ ಕಾಳುಗಳನ್ನು. ನಂತರ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಹಂಚನ್ನು ಇಟ್ಕೊಂಡಿದ್ದೀನಿ. ನಾವು ರೊಟ್ಟಿ ಮಾಡುವಂಥ ಹಂಚನ್ನೇ ಇಟ್ಕೊಂಡಿದ್ದೀನಿ, ಕಬ್ಬಿಣದ ಹಂಚನ್ನು. ಇದನ್ನು ನಾನು ಆನ್ ಮಾಡಿಬಿಟ್ಟು ಹಂಚು ಸ್ವಲ್ಪ ಬಿಸಿ ಆಗಬೇಕು. ಅಲ್ಲಿವರೆಗೂ ಬಿಟ್ಟ ನಂತರ ಈ ರೀತಿಯಾಗಿ ನಾವು ಸುಲಿದಿಟ್ಟಿರುವಂಥ ಕಾಳುಗಳನ್ನು ಅದ್ರ ಮೇಲೆ ಹಾಕಿ ತೆಳುವಾಗಿ ಹರಡಬೇಕು. ಒಂದೆರಡು ಸೆಕೆಂಡ್ ಬಿಟ್ಟ ನಂತರ ಇದನ್ನು ನಾವು ಚೆನ್ನಾಗಿ ಈ ರೀತಿಯಾಗಿ ಒಂದು ಚುಂಚುಕದ ಸಹಾಯದಿಂದ ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಇದು ಸ್ವಲ್ಪ ಹಂಚು ತಳ ಹಿಡಿಯುತ್ತೆ, ಹಾಗಾಗಿ ನಾವು ಕಬ್ಬಿಣದ ಹಂಚನ್ನೇ ಉಪಯೋಗಿಸ್ಬೇಕಾಗುತ್ತೆ. ನಂತರ ನಾನಿಲ್ಲಿ ಒಂದು ಜಾಮೂನ್ ಬಟ್ಲನ್ನು ತಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ಆಗುವಷ್ಟು ತಣ್ಣೀರನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಮಸಾಲೆ ಏನು ಹಾಕೋದಿಲ್ಲ, ಇದನ್ನ ಅಷ್ಟೇ ನಾನು ಹಾಕ್ಕೊಳ್ತಾ ಇರೋದು. ಉಪ್ಪು ಖಾರ ಹಾಕಿದರೆ ತುಂಬಾ ಟೇಸ್ಟ್ ಅನಿಸುತ್ತೆ, ಹಾಗಾಗಿ ನಾನು ಇಷ್ಟನ್ನೇ ಬಳಸ್ಕೊಂಡಿದ್ದೀನಿ. ನಂತರ ನಾವಿಲ್ಲಿ ಹಂಚಿನ ಮೇಲಿರುವಂತಹ ಜೋಳ ಇವಾಗ ಸ್ವಲ್ಪನೇ ಕಪ್ಪಾಗ್ತಾನೆ ಬರ್ತಾ ಇದೆ. ಈ ರೀತಿಯಾಗಿ ನಾವು ಹುರ್ಕೊಳ್ಬೇಕಾಗುತ್ತೆ. ಇದು ಮೇಲೆಲ್ಲ ಕಪ್ಪು ಚುಕ್ಕೆಗಳಾಗಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಬೇಕು. ಕಲರ್ ಕೂಡ ತುಂಬಾ ಚೆನ್ನಾಗಿದೆ, ಯೆಲ್ಲೋ ಕಲರ್ಗೆ ಇದು ಟರ್ನ್ ಆಗಿದೆ. ಇವಾಗ ನೋಡಿ ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪನೇ ಬೆಂದಿದೆ. ನಂತರ ಇದನ್ನು ನಾವು ಇದೇ ರೀತಿಯಾಗಿ ಕೈಯಾಡ್ತಾ ಇರಬೇಕು. ಮೆಕ್ಕೆಜೋಳ ತಿನ್ನೋದ್ರಿಂದ ಅಥವಾ ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ಬೆನಿಫಿಟ್ಸ್ಗಳು ಇದೆ. ಜೀರ್ಣಕ್ರಿಯೆಗೆ ತುಂಬಾ ಸಹಾಯಕ ಮತ್ತು ಮಲಬದ್ಧತೆಗೂ ಕೂಡ ತುಂಬಾ ಉಪಯೋಗಕಾರಿ ಮತ್ತು ಕರುಳಿನ ಕ್ಯಾನ್ಸರನ್ನು ಈ ಮೆಕ್ಕೆಜೋಳ ತಿನ್ನೋದ್ರಿಂದ ತಡೆಯಬಹುದು. ಹೊಸ ರಕ್ತ ಕಣಗಳನ್ನು ಉತ್ಪತ್ತಿ ಮಾಡುವಲ್ಲಿ ಈ ಮೆಕ್ಕೆಜೋಳ ಸೇವನೆಯಿಂದ ಹೊಸ ರಕ್ತ ಕಣಗಳು ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ನಾವು ಅನೇಕ ರೀತಿಯಲ್ಲಿ ಮೆಕ್ಕೆಜೋಳವನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಮತ್ತು ದೇಹಕ್ಕೆ ತುಂಬಾ ಉಪಯೋಗಕಾರಿ. ಇವಾಗ ನಾವು ಕಲಸಿರುವಂತಹ ಉಪ್ಪು ಮತ್ತು ಖಾರದ ಮಿಶ್ರಣವನ್ನು ಇದಕ್ಕೆ ನಾನು ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಈ ಜೋಳಗಳಿಗೆ ಉಪ್ಪು ಮತ್ತು ಖಾರ ಚೆನ್ನಾಗಿ ಹಿಡಿಯುವವರೆಗೂ ನಾವು ಮೀಡಿಯಮ್ ಉರಿಯಲ್ಲೇ ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ.
ಮನುಷ್ಯ ಯಾವತ್ತೂ ಶ್ರೀಗಂಧದ ಮರದ ಹಾಗೆ ಬದುಕಬೇಕು. ಕತ್ತರಿಸಿದಷ್ಟು ಸುಗಂಧ ನೀಡುತ್ತದೆ. ಯಾರು ಎಷ್ಟೇ ಕೀಳಾಗಿ ಕಂಡರೂ ಒಳ್ಳೆಯದನ್ನೇ ಬಯಸಬೇಕು. ನಿಮ್ಮ ಒಳ್ಳೆಯತನವನ್ನು ಕಾಪಾಡಲು ಶ್ರೀ ಭಗವಂತನು ಸದಾ ಇರುತ್ತಾನೆ ಅಂತ ಹೇಳ್ತಾ, ಇನ್ನು ಯಾರು ನಮ್ಮ ಚಾನಲನ್ನು ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಇವಾಗ ಮೆಕ್ಕೆಜೋಳ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಉಪ್ಪು ಮತ್ತು ಖಾರ ಚೆನ್ನಾಗಿ ಹಿಡಿದಿದೆ. ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿ ಅನಿಸುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ತಿನ್ನೋಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ನಾವು ಮೆಕ್ಕೆಜೋಳ ಅಥವಾ ಗೋವಿನ ಜೋಳ ಅಂತ ಕರಿತೀವಿ. ಈ ರೀತಿಯಾಗಿ ಉಪ್ಪು ಮತ್ತು ಖಾರದ ಪುಡಿಯ ಫ್ರೈ ಮಾಡಿಕೊಟ್ರೆ ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಈ ರೀತಿ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಪದೇ ಪದೇ ಇದೇ ರೀತಿ ಮಾಡಿಸ್ಕೊಂಡು ತಿಂತಾನೆ ಇರ್ತಾರೆ. ಇವಾಗ ನಾನು ಅದನ್ನ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮೆಕ್ಕೆಜೋಳನ ಈ ಸೀಸನ್ನಲ್ಲಿ ತಂದುಬಿಟ್ಟು ಈ ರೀತಿಯಾಗಿ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾವು ಇವಾಗ ಸಿಟಿಗಳಲ್ಲಿ ಅಮೇರಿಕನ್ ಪಾಪ್ಕಾರ್ನು ಅಥವಾ ಅವ್ರು ಮಾಡುವಂಥ ಸ್ವೀಟ್ ಕಾರ್ನ್ಗಳಿಗಿಂತ ನಾವು ಮನೆಯಲ್ಲೇ ಈ ರೀತಿಯಾಗಿ ತುಂಬ ಸುಲಭವಾಗಿ ರುಚಿಯಾಗಿ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ರೆಸಿಪಿ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.